ಈಗ ಸನ್ಮಾನ್ಯ ಸಿದ್ದರಾಮಯ್ಯ ಅಲ್ಲೇ ಹೋಗ್ತಾ ಇದ್ದಾರೆ ಮುಖ್ಯಮಂತ್ರಿ ಸಾಹೇಬ್ರು ಹೋಗ್ತಾ ಇದ್ದಾರೆ ಅಲ್ಲಿ ಉತ್ತರ ಕೊಡ್ತಾರೆ ಅದು ಯಾಕಂದರೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ ಬಿಕಾಸ್ ಐ ಜಸ್ಟ್ ಡೋಂಟ್ ವಾಂಟ್ ಟು ಸ್ಪೀಕ್ ಆಫ್ ಆ್ಯಂಡ್ ವಾಟ್ ಎಕ್ಸಾಕ್ಟ್ಲಿ ಆಸ್ ಥ್ರೂ ಇಸ್ ವಾಟ್ ವಾಟ್ ಇಸ್ ವಾಟ್ ನಾನೇನು ಪರ್ಸ್ಯೂ ಮಾಡಿದೆ ಅದ್ರ ಪ್ರಕಾರ ಇಲ್ಲ ನನಗೆ ಗೊತ್ತಿಲ್ಲ ಸೊ ಅಲ್ಲಿ ಮುಖ್ಯಮಂತ್ರಿ ಅವ್ರು ಇದ್ದಾರೆ ಅದ್ರ ಬಗ್ಗೆ ಇವಾಗ ಉತ್ತರ ಕೊಡ್ತಾರೆ ಅಲ್ಲಿ ಅಲ್ಪಸಂಖ್ಯಾತರಂತೆ ಆ ಪ್ರಕರಣ ಮುಚ್ಚಿ ಹಾಕ್ತಿದ್ದಾರೆ ಬಿಜೆಪಿಯ ಆರೋಪ ಈಗ ಬಿ ಜೆ ಪಿ ಅವರು ಯಾವಾಗ ಯಾರು ಪರವಾಗಿ ಬ್ಯಾಟಿಂಗ್ ಯಾರ ವಿರುದ್ಧ ಬ್ಯಾಟಿಂಗ್ ಮಾಡ್ತಾರೆ ನಮಗೆ ಗೊತ್ತಿಲ್ಲ ನೀವು ಅವ್ರನ್ನೇ ಕೇಳಿ ಏಕಾಏಕಿ ಅಲ್ಪಸಂಖ್ಯಾತ ಮೇಲೆ ಪ್ರೀತಿ ಬಂದ್ಬಿಟ್ಟು ಒಂದು ಆಗಿತ್ತು ಅವಾಗ ಅರ ಜ್ಞಾನೇಂದ್ರ ಅವರು ಇದ್ದಾಗ ಕಾಂಗ್ರೆಸ್ನವರೆಲ್ಲರೂ ಅವ್ರ ವಿರುದ್ಧ ಹರಿ ಈಗ ಅದೇ ರೀತಿ ಘಟನೆ ಈಗ ಆಗಿದೆ ಅದಕ್ಕೆ ಅವರು ಹರಿ ಹಾಯ್ತಿದ್ರು ಘಟನೆಗಳು ಯಾವ ಟೈಮಿಗೆ ಏನಾಗುತ್ತೆ ನನಗೆ ಅವೇರ್ನೆಸ್ ಇಲ್ಲ ಅದ್ರ ಬಗ್ಗೆ ಆ ರೆಫರೆನ್ಸ್ ಈ ರೆಫರೆನ್ಸ್ ನನಗೆ ಸಂಪೂರ್ಣ ಮಾಹಿತಿನೂ ಇಲ್ಲ ಇದ್ರ ಬಗ್ಗೆ ಅಲ್ಲೇ ಮುಖ್ಯಮಂತ್ರಿ ಅವ್ರು ಹೋಗ್ತಾ ಇದಾರೆ ಖಂಡಿತ ಉತ್ತರ ಕೊಡ್ತಲ್ಲಿರ್ತಕ್ಕಂಥ ಸಚಿವರು ಇದಾರೆ ಅದಕ್ಕೆ ಯಾಕಂದ್ರೆ ದೇವ್ ಹ್ಯಾವಿಂಗ್ ದ ಫಸ್ಟ್ ಹ್ಯಾಂಡ್ ಇನ್ಫಾರ್ಮೇಷನ್ ದಿಸ್ ಇಸ್ ವೆರಿ ಸೆನ್ಸಿಟಿವ್ ಸುಮ್ಮನೆ ಅದ್ರ ಬಗ್ಗೆ ಮಾತನಾಡೋ ಸರಿಯಾಗಲ್ಲ ಸರ್ ದೇಶಾದ್ಯಂತ ದೇವಾಲಯ ಸ್ವಚ್ಛ ಆಗುತ್ತೆ ಈಗ ಇದೇ ವರ್ಷ ರೀ ಎಲೆಕ್ಷನ್ ಹತ್ರ ಬಂದಾವಲ್ಲ ಮತ್ತೆ ಮಾಡ್ತಾರೆ ಏನು ಮಾಡೋದಿಲ್ಲ ಈಗ ನಾವು ಅದ್ರ ಬಗ್ಗೆ ಜಾಸ್ತಿ ಮಾತಾಡಿದ್ರೆ ಅದು ಸರಿನೂ ಅನ್ಸಲ್ಲ ಎಷ್ಟಂತ ಮಾತಾಡ್ತೀರಿ ಅಷ್ಟನ್ನೇ ಕೇಳ್ತೀರಿ ಈಗ ಚುನಾವಣೆ ಆದ್ಮೇಲೆ ನೋಡೋಣ ಎಷ್ಟು ದೇವಾಲಯಗಳು ಎಷ್ಟಿದಾವೆ ಈಗ ಅದೇ ಹೇಳ್ತಿರೋದಲ್ಲ ಈಗ ನಮ್ಮನ್ನು ಯಾವ ರೀತಿ ಅಂದ್ರೆ ನಾವೇನು ಒಂಥರ ಎಲ್ಲ ಟೆಂಪಲ್ ಇದೀವಿ ವಿಂದು ವಿರೋಧಿ ಅಂತ ಪ್ರತಿಬಂಧಿಸ್ತೀವಿ ಈಗ ಈ ಶಕ್ತಿಪೀಠಗಳು ಎಷ್ಟು ಅದಾವೆ ದೇಶದಲ್ಲಿ ಎಷ್ಟು ಶಕ್ತಿಪೀಠಗಳು ಇದಾವೆ ವಿದೇಶದಲ್ಲಿ ಇಷ್ಟು ವರ್ಷದ ಶಕ್ತಿಪೀಠಗಳು ಮತ್ತು ಯಾರು ಕಾಪಾಡ್ಕೊಂಡು ಬಂದರೆ ಮತ್ತು ನಮ್ಮ ಇತಿಹಾಸ ಪ್ರಕಾರ ಮೂವತ್ತೆರಡು ಕೋಟಿ ದೇವತೆ ದೇವುಗಳಿದ್ದಾರೆ ಮತ್ತು ಅವ್ರಲ್ಲಿ ಯಾರು ಕಾಪಾಡಿರೋದು ಇವ್ರು ಕಾಪಾಡಿದ ಇತಿಹಾಸ ಪ್ರಕಾರ ಮೂವತ್ತೆರಡು ಕೋಟಿ ದೇವತೆಗಳು ಅಂತ ಇದೆ ಅಂತ ಹೇಳ್ತಾರಲ್ಲ ಮತ್ತು ಯಾರು ಕಾಪಾಡಿರೋದು ಇವಾಗ ಮತ್ತು ಒಂದು ಸ್ಕ್ವೇರ್ ಮೀಟ್ರ್ನಲ್ಲಿ ಅಥವಾ ಒಂದು ಸ್ಕ್ವೇರ್ ಕಿಲೋಮೀಟ್ರ್ನಲ್ಲಿ ಇಪ್ಪತ್ತಿಪ್ಪತ್ತು ಟೆಂಪಲ್ಗಳಿದೆ ಗೊತ್ತಿಗೂ ಮತ್ತಿವೆ ಯಾರು ಕಾಲಿಂದ ಆಗಿರೋದು ಇವ್ರ ಕಾಲಿಂದ ಆಗಿರೋ ಟೆಂಪಲ್ಗಳು ಈಗ ಏನ ಸರ್ ಚುನಾವಣೆ ಬಂದತ್ತೆ ಮಜಾ ಮಾಡ್ತಾರೆ ಮಾಡ್ಲಿ ಏನಿದೆ ಅಧಿಕಾರ ಬರ್ಬೇಕಲ್ಲ ಈಗ ಅಧಿಕಾರ ಹೆಂಗೆ ಬರ್ಬೇಕೀಗ ಹತ್ತು ವರ್ಷದ ಕೆಲಸ ಮಾತಾಡೋದು ಬೇಡ ಡಿಮಾನಿಟೇಷನ್ ಬಗ್ಗೆ ಮಾತಾಡೋದು ಬೇಡ ನೂರು ಸ್ಮಾರ್ಟ್ ಸಿಟಿ ಆದವು ಇವತ್ತು ಡಾಲರ್ ಎಲ್ಲಿಗಿದೆ ಈ ದೇಶದ ಸಾಲ ಎಷ್ಟಿದೆ ಎರಡು ಇನ್ನೂರ ಐದು ಲಕ್ಷ ಕೋಟಿ ಸಾಲ ಇದೆ ಇವೆಲ್ಲ ಇಂಥ ಚರ್ಚೆನೇ ಆಗೋದಲ್ಲ ಆಮೇಲೆ ನೀವು ಇಂಥ ಚರ್ಚೆ ಮಾಡೋದಲ್ಲ ಅವ್ರಿಗೆ ಕೇಳೋದಲ್ಲ ಬರೇ ಬರೆಯೇ ಬರೋದು ರಾಮ ಮಂದಿರ ಬಗ್ಗೆನೇ ಕೇಳ್ತೀರಿ ನಾವೇನು ಮಾಡೋಣ ಅಲ್ಲ ಸಿದ್ದರಾಮಯ್ಯ ಏನು ಯೂಟರ್ನ್ ನೋಡಿದ್ರೆ ಅಲ್ರಿ ರೀ ಅಭಿಪ್ರಾಯಗಳನ್ನ ಹೆಂಗ್ ಬೇಕಾದಂಗ ಹೇಳ್ಬೋದು ಯೂಟರ್ ನೋಡಿದೀನಿ ನಾನು ಹೋಗೋಕೈತೆ ಮನ್ಸು ಹೋಗ್ತೀನಿ ಅಂತ ಹೇಳ್ಬೋದು ಇಲ್ಲ ಅಂತ ಹೇಳ್ಬೋದು ಯೂಟರ್ ನೋಡಿದೀನಿ ಹೇಳ್ಬಾರ್ದು ಅಂತ ರೂಲ್ಸ್ ಹಂಗೆ ಬಿಜೆಪಿ ನೂರು ಸಲ ನೂರು ಹೇಳಿಕೆ ಕೊಟ್ಟಾರ ಅದ್ರ ಬಗ್ಗೆ ಕೇಳಲ್ಲ ನೀವೇನು ಬಿಜೆಪಿಯರಿಗೆ ಪ್ರಶ್ನೆ ಕೇಳದಲ್ಲ ಯಾಕೆ ಈ ವರ್ಷದಲ್ಲಿ ಯಾಕೆ ರಾಮ ಮಂದಿರ ಅಂತ ಯಾವಾಗ ಕೇಳಿದಾರೆ ನಾನು ಕೇಳಿಲ್ಲ ನೀವು ಕೇಳ್ಬೇಕಲ್ಲ ಸರ್ ನೀವು ಅಲ್ಲ ಕೇಳಿ ನೀವು ರಾಮ ಇಷ್ಟು ಪ್ರಚಾರ ಯಾಕೆ ಕೊಡ್ತೀರಿ ನೀವು ನೀವು ಯಾಕಷ್ಟು ಪ್ರಚಾರ ಕೊಡ್ತೀರಿ ನಮಗೂ ಪ್ರಶ್ನೆಗಳು ಕೇಳಕ್ಕೆ ಅಷ್ಟೇ ಸಿಂಪಲ್ ಎಲೆಕ್ಷನ್ ಮುಗಿಯವರಿಗೆ ನೀವು ತೋರಿಸ್ತೀರಿ ಎಲೆಕ್ಷನ್ ಅಂದ್ರೆ ತೋರಿಸ್ತೀರಿ ಅದರ ಪ್ರಕಾರ ಚುನಾವಣೆ ನಮ್ದು ಬಿಕಾಸ್ ಯು ಆರ್ ಪೀಪಲ್ ಐ ಆಮ್ ವೆರಿ ಸೀರಿಯಸ್ ಯು ಆರ್ ದೀಪಲ್ ಆರ್ ಸೆಟಿಂಗ್ ಅ ಟ್ರೆಂಡ್ ಯು ಸೆಟ್ ಅ ರೈಟ್ ಟ್ರೆಂಡ್ ವಿಲ್ ಹ್ಯಾವ್ ಅ ಡಿಬೇಟ್ ಆನ್ ಇಟ್ ಹತ್ತು ಪ್ರಮುಖ ಪ್ರಶ್ನೆಗಳು ಅಂತ ನೀವು ಹಾಕಿ ಡಿಬೇಟ್ ಮಾಡ್ರಿ ಮತ್ತೆ ಅಜೆಂಡಾ ಸೆಟ್ ಆಗುತ್ತೆ ಅದೆಂದೇ ಸೆಟ್ ಪ್ರಕಾರ ನೀವು ನಮ್ಮ ಪ್ರಶ್ನೆ ಕೇಳ್ತಾ ಹೋದ್ರೆ ಕಳೆದ ಹದಿನೈದು ದಿವಸದ ಬರೀ ಐತೆ ಲಾಸ್ಟ್ ಒನ್ ಫಿಫ್ಟೀನ್ ಡೇಸ್ ಇದೆಯ ಮತ್ತೀಗ ಶಂಕರಾಚಾರ್ಯರು ಬೈಕ್ಔಟ್ ಮಾಡ್ತಾ ಇದಾರೆ ಇದ್ರ ಬಗ್ಗೆ ಇದಕ್ಕಿಂತ ದೊಡ್ಡ ಉದಾಹರಣೆ ಏನು ಬೇಕು ಮೀರೆಲ್ಲ ಇದಾರ ಇವರು ಏನ್ರಿ ಮೀರೆಲ್ಲ ಇದಾರ ಮತ್ತು ಇದ್ರ ಬಗ್ಗೆ ಚರ್ಚೆ ಬೇಡ ಅವ್ರು ಏನು ಮಾಡಿದೆಯಾ ಗಾಡ್ ಡರ್ವೆ ಪವರ್ ಇದೆ ದೇ ಆರ್ ಮಿಸ್ ಯೂಸಿಂಗ್ ದ ಪವರ್ ಸೊ ಮೈ ಅಂಬಲ್ ರಿಕ್ವೆಸ್ಟ್ ಈ ವಾಲಿಯವರಿಗೆ ಈಗ ಪ್ರೋಗ್ರೆಸಿವ್ ಪ್ರಶ್ನೆ ಕೇಳ್ಬೇಕು ತಾನೆ ಆ ಬೇರೆ ಕಂಟ್ರಿಗಳು ಎಷ್ಟು ಪಿ ಎಚ್ ಡಿ ಸಬ್ಮಿಟ್ ಮಾಡಿದ್ದಾರೆ ಇವತ್ತು ಚೈನದು ಜಿ ಡಿ ಪಿ ಏನಿತ್ತು ಹತ್ತು ವರ್ಷದಿದ್ದು ಇವತ್ತು ಚೈನಾದ ಏನು ಜಿ ಡಿ ಪಿ ಇದೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಬೇಡ ಚೈನಾ ಜಿ ಡಿ ಪಿ ಏನಿದ್ದು ಗುರುತಾ ಎರಡು ಸಾವಿರ ಹದಿನಾಲ್ಕನಲ್ಲಿ ಇಟ್ ವಾಸ್ ಅರಾಂಬ್ ಟೆನ್ ಟ್ರಿಲಿಯನ್ ಡಾಲರ್ ಟುಡೇ ಇಟ್ ಇಸ್ ಟ್ವೆಂಟಿ ಟ್ರಿಲಿಯನ್ ಡಾಲರ್ ನಾವು ಎರಡು ಹತ್ತು ವರ್ಷದಿಂದ ನಾವು ಟೂ ಪಾಯಿಂಟ್ ಟು ಟ್ರಿಯನ್ ಡಾಲರ್ ಇದ್ದೀವಿ ಇವಾಗ್ ತ್ರೀ ಪಾಯಿಂಟ್ ಫೈವ್ ಡಾಲರ್ ಇದ್ದೀವಿ ಚೈನಾ ಹತ್ತು ಟ್ರಿಲಿಯನ್ ಡಾಲರ್ ಮುಂದೆ ಹೋಗಿದೆ ಇದ್ರ ಬಗ್ಗೆ ಚರ್ಚೆ ಬೇಡ ಮತ್ತು ವಿಶ್ವಗುರು ನಾನು ಭಾಳ ಪವರ್ಫುಲ್ ಅಂತಿರಲ್ಲ ಮತ್ತು ಯಾರ ಬಗ್ಗೆ ಕಾಂಪೀಟ್ ಮಾಡ್ತೀನಿ ನೇಪಾಲ್ ಬಗ್ಗೆ ಕಾಂಪೀಟ್ ಮಾಡ್ತೀರಾ ಯು ವಾಂಟ್ ಟು ಕಾಂಪೀಟ್ ಶ್ರೀಲಂಕಾ ಯು ವಾಂಟು ಕಾಂಪೀಟ್ ಕಾಂಪೀಟ್ ವಿತ್ ಬಾಂಗ್ಲಾದೇಶ ಟು ಬಾಂಗ್ಲಾದೇಶ್ ಇಸ್ ಹ್ಯಾವಿಂಗ್ ಬೆಟರ್ ಜಿ ಡಿ ಪಿ ಆಫ್ಘಾನಿಸ್ತಾನಿಂಗ್ ಡಾಲರ್ ಟು ರುಪಿ ಆಫ್ಘಾನಿಸ್ತಾನ ರುಪೀಸ್ ಮತ್ತೊಂದು ಸ್ಟ್ರಾಂಗರ್ ಇಂಡಿಯನ್ ರುಪಿ ಟುಡೇ ಈ ಒಂದು ಡಿಬೇಟ್ ಆನ್ ದಿಸ್ವಿಂದ್ರೆ ಸಾಬೀತಾರೆ ಈಗ ನೋಡಿ ಸರ್ ಸಿಟಿ ರವಿ ಅವರು ಏನು ಹೇಳಿದರು ನನಗೆ ಮಾಹಿತಿ ಇಲ್ಲ ಅನುದಾನ ಅನುದಾನ ಇವೆಲ್ಲ ಅವರು ಸಿಟಿ ರವಿಯವರು ಹೇಳ್ದಂಗೆ ಆಗ್ಬಿಡುತ್ತ ಬಿಜೆಪಿ ಅಂದ್ರೆ ನರೇಂದ್ರ ಮೋದಿ ಅವ್ರು ಹೇಳ್ದಂಗೆ ತಾರತಮ್ಯ ಆಗಿದೆ ಬಗ್ಗೆ ಚರ್ಚೆ ಮಾಡೋಣ ವೆರಿ ಗುಡ್ ಚರ್ಚೆ ಮಾಡಿ ಕೇಳ್ರಿ ಮುಖ್ಯಮಂತ್ರಿ ಈಗ ಬಜೆಟ್ ಇದೆ ತಾನೇ ಎರಡ್ ಸಾವಿರದ ಹದಿನಾಲ್ಕರ ಮನಮೋಹನ್ ಸಿಂಗ್ ಎಷ್ಟು ಕೊಟ್ಟಿದ್ದಾರೆ ಮೋದಿ ಅವರು ಅವರೇ ಓಡಿಸಬೇಕಲ್ಲ ಕೇಂದ್ರದಲ್ಲಿ ಇದಾರೆ ತಾನೇ ಈಗ ಈ ದೇಶದ ಕೂಡ ಕೇಳ್ರಿ ಈ ದೇಶದ ಎರಡ್ ಸಾವಿರದ ಹದಿನಾಲ್ಕನೇ ಐವತ್ತೈದು ಲಕ್ಷ ಕೋಟಿ ಸಾಲ ಐತಿ ಈಗ ಇನ್ನೂರ ಐದು ಲಕ್ಷ ಕೋಟಿ ಸಾಲ ಇದೆ ಅದ್ರ ಬಗ್ಗೆ ಶ್ವೇತ ಪತ್ರ ಕೂಡ ಕೇಳಿ ಮೊದ್ಲು ಆಮೇಲೆ ಕೇಂದ್ರ ಸರ್ಕಾರ ದುಡ್ಡಲ್ಲಿಂದ ಹೋಗುತ್ತೆ ಕೇಂದ್ರ ಸರ್ಕಾರ ಸಪ್ರೇಟ್ ಬರ್ತದೆ ದುಡ್ಡು ಎಲ್ಲ ರಾಜ್ಯ ಸರ್ಕಾರ ಸರ್ಕಾರಗಳು ತೆರಿಗೆ ತೊಗೊಂಡು ಬರ್ತಕ್ಕಂಥದ್ದು ನಮ್ಮ ದುಡ್ಡು ಅದು ನಾವು ಕೇಳ್ತಕ್ಕಂಥದ್ದು ನಮ್ಮ ಹಕ್ಕಿದೆ ಎನಿ ಮನಿ ವಿಚ್ ಇಸ್ ಗೋಯಿಂಗ್ ಟು ಫೆಡರಲ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಹೋಗೋದು ದುಡ್ಡು ಯಾರು ಯಾವ ದುಡ್ಡು ಹೋಗೋದ್ರೆ ನಮ್ಮ ದುಡ್ಡೇ ನಮ್ಮ ರಾಜ್ಯಗಳು ದುಡ್ಡೇ ಹೋಗೋದು ಏನು ಅವರೇನು ಸಪ್ರೇಟ್ ಏನೋ ಬೈರ ದಾನ ಕೊಟ್ಟಂಗೆ ಮಾಡ್ತಾರಲ್ಲ ಬರದೇನದ ಕೊಟ್ಟ ರೆಡ್ಸ ಹ್ಮ್ ಕೊಟ್ಟ ನೀವು ಕೇಳಿರಲ್ಲ ಬರದೇನ ಕೊಟ್ಟವರ ನಮ್ಮ ದುಡ್ಡಿ ಏನು ಕೊಟ್ಟಿದ್ದಾರೆ ಅಂತ ಅವರು ಹೇಳಿದ್ದಾರೆ ಅವರು ಆರೋಪ અલರಿಯಾ ಅದು ಹೇಳ್ತರೋದು ಮೊನ್ನೆ ಸರ್ಕಾರ ಕರ್ನಾಟಕಕ್ಕೆ ಮೋದಿ ಅವರ ಕಾಲದಲ್ಲಿ ಇಷ್ಟು ದುಡ್ಡು ಕೊಟ್ಟಿದೆ ಮನಮೋಹನ್ ಸಿಂಗ್ ಅವ್ರ ಕಾಲದಲ್ಲಿ ಇಷ್ಟು ದುಡ್ಡು ಕೊಟ್ಟಿದೆ ವೆರಿ ಗುಡ್ ರೀ ವೆರಿ ಗುಡ್ ಸಿಟಿ ರೇವರ್ಕ್ಕೆ ಬಜೆಟ್ ಸಜೆಸ್ಟ್ ಆಗಿದೆ ಕೇಳಿ ಆ 25 ಲಕ್ಷ ಕೋರ್ಸ್ ವಾಟ್ ಇಸ್ ಮನಿ ವಿ ಆರ್ ಗೆಟ್ಟಿಂಗ್ ಅಟ್ ಫೈವ್ ಲಕ್ಷ ಕೋರ್ಸ್ ವಾಟ್ ಇಸ್ ಮನಿ ವಿ ಆರ್ ಗೆಟ್ಟಿಂಗ್ ಅಲ್ವಾ ಇವತ್ತು ಬಜೆಟ್ ಸೈಜ್ ಡಿಪೆಂಡ್ ತಾನೇ ಇರೋದು ಪ್ರೊಫೆಷನಲ್ ಆಫ್ ಮತ್ತೆ ಪ್ರೊಫೆಷನಲ್ ಕೇಳ್ಬೇಕಲ್ಲ ವಾಟ್ ಇಸ್ ದ ಪರ್ಸೆಂಟೇಜ್ ಆಫ್ ಮನಿ ವಿ ಆರ್ ಗೆಟಿಂಗ್ ಇನ್ ಟೂ ತೌಸಂಡ್ ಫೋರ್ಟೀನ್ ಕಂಪೇರ್ ಟು ವಾಟ್ ಇಸ್ ಇನ್ ಟು ತೌಸಂಡ್ ಟ್ವೆಂಟಿ ಫೋರ್ ವಿಸ್ ಅಲ್ವಾ ಅವ್ರಿಗೆ ಗೊತ್ತಿಲ್ಲ ಕೇಳಿ ನೋಡಿ ಅವರಿಗೆ ವಾಟ್ ಇಸ್ ಅ ಪರ್ಜೆಸಸ್ ಟೇ ಫ್ರಮ್ ಟು ತೌಸಂಡ್ ಫೋರ್ಟೀನ್ ಟು ಟೂ ತೌಸಂಡ್ ಟ್ವೆಂಟಿ ಫೋರ್ ಆ ಪರ್ಜೆಸಸ್ ಮಂತೇನ ದುಡ್ಡು ಬರಬೇಕು ರೆವೆನ್ಯೂ ಎಲ್ಲ ಸರ್ಕಾರನಾಗ ಇನ್ಕ್ರೀಸ್ ಆಗಿದೆ ಎವ್ರ ಇಯರ್ ದ ರೆವೆನ್ಯೂ ಇನ್ಕ್ರೀಸಸ್ ಇನ್ ಎವ್ರಿ ಗೌರ್ಮೆಂಟ್ ವೆರಿ ಕಾಮನ್ ಇಟ್ ಇಸ್ ವೆರಿ ಅಂಡರ್ಸ್ಟುಡ್ ಇಟ್ ಇಸ್ ನಾಟ್ ದ ನಂಬರ್ ಇಟ್ ಇಟ್ ಇಸ್ ದ ಪರ್ಸೆಂಟೇಜ್ ಆಫ್ ದ ಮನಿ ವಿಚ್ ವಿ ಆರ್ ಸಪೋಸ್ ಟು ಗೆಟ್ ಪ್ಲೀಸ್ ಟ್ರೈ ಟು ಹ್ಯಾವ್ ರೀಲುಕ್ ಮಾಡೋ ಹೇಳಿ ಬರ ಸಿಟಿ ರವಿ ಅವರಿಗೆ ದಟ್ ಇಸ್ ಹ್ಯಾಕ್ ಡಿಬೇಟ್ ಇಫ್ ಆರ್ ಇಫ್ ವಿರ್ಟ್ ರಾಂಗ್ ಸೇ ವಿರ್ ರಾಂಗ್ ಇಫ್ ರಾಮ್ ನೀವೇ ಚೆಕ್ ಮಾಡಿ ನೋಡಿ ಅಲ್ಲ ವಾಟ್ ಆಫ್ ಮನಿ ವಿ ಲಾಸ್ಟ್ ಥ್ಯಾಂಕ್ ಯು ನಮಸ್ಕಾರ ನ್ಯೂಸ್ ಇದು ಜನಸಾಮಾನ್ಯರ ಧ್ವನಿ ನಮಸ್ಕಾರ ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ಪ್ರಜಾ ಮಾರ್ಗ ನ್ಯೂಸ್ ರಾಷ್ಟ್ರದ ರಾಜ್ಯದ ರಾಜಕೀಯದ ಬಗ್ಗೆ ಹೆಚ್ಚಿನ ಸಿನಿಮಾ ಗಳಿಗಾಗಿ ಫಸ್ಟ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಫಾಲೋ ಕೂಡ ಮಾಡಬೇಕು